Dear students, welcome to Kalarava Tutorials Chitradurga. ಈ ಒಂದು ವಿಡಿಯೋದಲ್ಲಿ ನಾವು 80ಕ್ಕೆ 80 ಅಂಕ ಗಳಿಸಿರ್ತಕ್ಕಂತಹ ಒಬ್ಬ ಸ್ಟೂಡೆಂಟ್ನ ಒಂದು ಆನ್ಸರ್ ಶೀಟನ್ನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೀವು ಸಹ ಇದನ್ನು ನೋಡಿ ಯಾವ ರೀತಿ ಬರೆದ್ರೆ ನಿಮಗೂ ಸಹ OUT OF OUT score ಆಗುತ್ತೆ ಅನ್ನೋದನ್ನು ನೋಡಿ. ಈ ಪೇಪರ್ನ ತೋರಿಸ್ತಾ ಇದ್ದೀವಿ. ಯಾವ ರೀತಿ ನೀವು ಸಹ ಬರೀಬೇಕು ಅಂತಕ್ಕಂಥದ್ದನ್ನು ಅಬ್ಸರ್ವ್ ಮಾಡಿ.
ಸೊ ಇದು ಈ ಒಂದು ವಿದ್ಯಾರ್ಥಿ ಬರೆದಿರ್ತಕ್ಕಂತಹ ಒಂದು ಉತ್ತರ ಪತ್ರಿಕೆ. ಸೊ ಇದಕ್ಕೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಇದೆ, ಯಾವ ಇದರದ್ದು ಪ್ರಶ್ನೆ ಪತ್ರಿಕೆ ಅದನ್ನು ಸಹ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳ, ಈಗ ಇವರು ಬರೆದಿರ್ತಕ್ಕಂತಹ ಈ ಏನು ಉತ್ತರ ಪತ್ರಿಕೆಯನ್ನು ತೋರಿಸಿದ್ವು, ಆ ಉತ್ತರ ಪತ್ರಿಕೆಯ ಪ್ರಶ್ನೆ ಪತ್ರಿಕೆ ಇದು ಜೂನ್ ತಿಂಗಳಲ್ಲಿ ನಡೆದಿರ್ತಕ್ಕಂಥ 2020ರಲ್ಲಿ ನಡೆದಿರ್ತಕ್ಕಂಥ ಒಂದು ಪತ್ರಿಕೆ. ಇದನ್ನ ನೋಡಿ, ಕ್ವಶನ್ಸ್ ನಿಮಗೆ ಬೇಕು ಅಂತಂದರೆ ಯಾವ ಕ್ವಶನ್ಸ್ಗೆ ಅವರು ಉತ್ತರ ಬರೆದಿರ್ತಕ್ಕಂಥದ್ದು ನೋಡೋಣ. ಸೊ ಈ ಪ್ರಶ್ನೆಗಳು. ಸೊ ಇಲ್ಲಿ 80ಕ್ಕೆ 80 ಅಂಕಗಳನ್ನು ಹೇಗೆ ಗಳಿಸ್ಬೋದು ಅಂತಕ್ಕಂಥದ್ದನ್ನು ನಿಮಗೆ ಇಲ್ಲಿ ತೋರಿಸಿದ್ದೀವಿ. ನೀವು ಸಹ ಇದೇ ರೀತಿ ಉತ್ತರವನ್ನು ಬರೆದು OUT OF OUT score ಮಾಡ್ತೀರಾ ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ಒಂದು ಇದೇ ರೀತಿಯ ವಿಡಿಯೋಗಳು ನಿಮಗೆ ಎಲ್ಲ ರೀತಿಯ ಈ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ model question papers, passing packages, scoring packages ಎಲ್ಲದನ್ನು ಸಹ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ಅವೆಲ್ಲ ವಿಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ ಅಂತ ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.